ಮದುವೆ ಕಾರಣಕ್ಕೆ ಪರೀಕ್ಷೆಗೆ ತಪ್ಪಿಸಿಕೊಳ್ಳದ ವಧು, ನಿಖಾಗೂ ಮುನ್ನವೇ ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗಿ ಪರೀಕ್ಷೆ ಬರೆದಳು. ನಂತರ ಶಾದಿ ಮಹಲ್ಗೆ ತೆರಳಿ, ಮಾಂಗಲ್ಯ ಧಾರಣೆ ಮಾಡಿಸಿಕೊಂಡು ವೈವಾಹಿಕ ಜೀವನಕ್ಕೆ ಅಡಿಯಿಟ್ಟಳು. ಮದುವೆ ಮನೆ ಎಂದರೆ ನೆಂಟರಿಷ್ಟರು ಹೊರತು ಪಡಿಸಿ ವಧು-ವರನ ಕಡೆಯವರು ಸಖತ್ ಬ್ಯುಸಿಯಾಗಿರುತ್ತಾರೆ. ಅದರಲ್ಲೂ ಹುಡುಗ ಹುಡುಗಿಗೆ ಅಲಂಕಾರ, ಮೇಕಪ್ ಹೀಗೆ ಬಿಡುವೇ ಇರುವುದಿಲ್ಲ. ವಿವಾಹದ ಗುಂಗು ಹೊರತು ಪಡಿಸಿ ಉಳಿದೆಲ್ಲವನ್ನೂ ಮರೆತು ಬಿಡುತ್ತಾರೆ. ಆದರೆ ನಗರದ ಯುವತಿಯೊಬ್ಬಳು ಇಂದು ಮದುವೆ ಇದ್ದರೂ, ಅದಕ್ಕೂ ಮುನ್ನವೇ ಬಿಬಿಎ ಎಕ್ಸಾಂ ಬರೆಯುವ ಮೂಲಕ ಗಮನ ಸೆಳೆದಳು. ಮನೆಯವರೂ ಸಹ ಮಗಳ ಆಸೆಯನ್ನು ಈಡೇರಿಸಿ ನಂತರ ಮದುವೆ ಕಾರ್ಯ ಮುಂದುವರಿಸಿದರು. ಸ್ಥಳೀಯ ನಗರಸಭೆ ಮಾಜಿ ಸದಸ್ಯ ಸಿ. ಯೂನಸ್ ಸಾಬ್ ಹಾಗೂ ಹಾಲಿ ಸದಸ್ಯೆ ರೇಷ್ಮಾಬಾನು ದಂಪತಿ ಪುತ್ರಿ ಆಲ್ಫಿಯಾಬಾನು ಮತ್ತು ರುಹಿತ್ಪಾಷ ನಡುವೆ ಇಂದು ಮದುವೆ ನಿಗದಿಯಾಗಿತ್ತು. ಆದರೆ ಇದೇ ದಿನ ವಧುವಿಗೆ ವಾರ್ಷಿಕ ಪರೀಕ್ಷೆಯೂ ನಿಗದಿಯಾಗಿತ್ತು. ಆಲ್ಫಿಯಾಬಾನು ನಗರದ ಖಾಸಗಿ ಕಾಲೇಜಿನಲ್ಲಿ ಅಂತಿಮ ವರ್ಷದ ಬಿಬಿಎ ಓದುತ್ತಿದ್ದು, ಆರನೇ ಸೆಮಿಸ್ಟರ್ ಪರೀಕ್ಷೆ ಇಂದೇ ಇತ್ತು. ಮದುವೆ ಕಾರಣಕ್ಕೆ ಪರೀಕ್ಷೆಗೆ ತಪ್ಪಿಸಿಕೊಳ್ಳದ ವಧು, ನಿಖಾಗೂ ಮುನ್ನವೇ ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗಿ ಪರೀಕ್ಷೆ ಬರೆದಳು. ನಂತರ ಶಾದಿ ಮಹಲ್ಗೆ ತೆರಳಿ, ಮಾಂಗಲ್ಯ ಧಾರಣೆ ಮಾಡಿಸಿಕೊಂಡು ವೈವಾಹಿಕ ಜೀವನಕ್ಕೆ ಅಡಿಯಿಟ್ಟಳು.
ಇವರು ನಮ್ಮ ಬೀಗರು ಆಗೋರು ಅವರೆಲ್ಲ ಅವರು ಸಹಾಯ ನಮಗೆ ಮಾಡಿದ್ದಾರೆ. ಭವಿಷ್ಯ ಮಗು ಓದಿದ ಮೇಲೆ ಇದು ಒಂದು ಕನಸು ಅಂತ ತಿಳ್ಕೊಂಡು ಫೈನಲ್ ಡಿಗ್ರಿಗೆ ಇದೊಂದು ಪೇಪರ್ ಇವತ್ತು ಮತ್ತು ಶನಿವಾರ ಒಂದು ಪೇಪರ್ ಇದೆ ಸರ್.
ಕಂಟಿನ್ಯೂ ಮಾಡಿಸ್ತಾರೆ ನೆಕ್ಸ್ಟು.
ಕಂಟಿನ್ಯೂ ಮಾಡಿಸ್ತಿದ್ದಾರೆ ಇವರು, ಕಂಟಿನ್ಯೂ ಮಾಡಿಸ್ತಿದ್ದಾರೆ ಅಂತ ಕಂಟಿನ್ಯೂ ಕಂಟಿನ್ಯೂ ಆಗ್ತಾ ಇರ್ತಾರೆ.
ಅಲ್ಲ, ನೆಕ್ಸ್ಟು ಮದುವೆ ಆದ್ಮೇಲೆ ಓದಿಸ್ತೀರಾ?
ಅಲ್ಲ ಸರ್, ಈಗ ಸಾಕಷ್ಟು ಕನ್ಸ್ಕೊಂಡಿರ್ತೀರ ಮಕ್ಕಳ ಎಜುಕೇಷನ್ ಬಗ್ಗೆ, ಎರಡೂ ಒಂದೇ ದಿನ ಬಂದಿತ್ತು, ಎಕ್ಸಾಮು ಮತ್ತು ಮದುವೆನೂ.
ಒಂದೇ ದಿನ ಬಂದಿದ್ದಕ್ಕೆ ಎಕ್ಸಾಮು ಎಲ್ಲ ಒಂದೇ ದಿವಸ ಬಂದಿದ್ದಕ್ಕೆ ಭಾಳ ಭಾಳ ಸಂತೋಷ ಆಗ್ತಾ ಇದೆ ಸರ್. ಇದೇ ಕಂಟಿನ್ಯೂ ಎಲ್ಲ ಮಕ್ಕಳಿಗೆ ಹಿಂಗೆ ಆಗಲಿ ಅಂತ ನಾನು ಬಯಸ್ಕೊಂಡಿದ್ದೀನಿ.
ತಮ್ಮ ಹೆಸ್ರು?
ತಮ್ಮ ಹೆಸರು?
ತಮ್ಮ ಹೆಸರು ಸಿ ಯೂನುಸ್ ರೇಷ್ಮಾ ಬಾನು, ಮುನ್ಸಿಪಲ್ ಕೌನ್ಸಿಲರ್, ಅರಸೀಕೆರೆ.
ಬರ್ಸ್ಬೋದು ನೀವು ಹಾಗೆ ಅಂತ ಹೇಳಿದಾಗ ಅವರು ಕೂಡ ಅವರ ತ- ಮಗಳ ಬಗ್ಗೆ ಹೆಚ್ಚು ಆ, ಅವಳು ತುಂಬಾ ಚೆನ್ನಾಗಿ ಓದ್ತಕ್ಕಂಥ ವಿದ್ಯಾರ್ಥಿನಿ ಆಗಿದ್ದು, ಅವಳ ಕಳೆದ ಐದು ಸೆಮಿಸ್ಟರ್ ಕೂಡ ಎಂಬತ್ತೈದಕ್ಕಿಂತ ಶೇಕಡವಾರು ಅವರ ಫಲಿತಾಂಶ ಇತ್ತು. ಕಾಲೇಜಿನ ಎಲ್ಲ ಪಠ್ಯ ಸಹಪಠ್ಯ ಚಟುವಟಿಕೆ ಕಾರ್ಯಕ್ರಮದಲ್ಲಿ ಅಲ್ಫಿಯಾತು ಭಾಗವಹಿಸ್ತಾ ಇತ್ತು. ಆ ನಿಟ್ಟಿನಲ್ಲಿ ಅವ್ರ ತಂದೆ ಯೂನಸ್ ಅವರಿಗೆ, ಅವರು ಕೂಡ ನಗರಸಭೆಯ ಆ, ಒಂದು ಬಾರಿ ಅವರು ಆ, ಸದಸ್ಯರು ಕೂಡ ಆಗಿದ್ರು. ಅವ್ರ ತಾಯಿ ಕೂಡ ಹಾಲಿ ನಗರಸಭೆಯಲ್ಲಿ ಸದಸ್ಯರಾಗಿದ್ದಾರೆ. ಹಂಗಾಗಿ ಅವರಿಗೆ ಒಂದು ಆ, ಗೊತ್ತಿತ್ತು, ಅರಿವಾಯ್ತು ಅವರಿಗೆ ಶಿಕ್ಷಣದ ಬಗ್ಗೆ ಅರಿವಾಯ್ತು. ಆಯ್ತು ಸರ್, ಖಂಡಿತ ಅವ್ರ ಪರೀಕ್ಷೆ ಬರೆಸೇ ಅವ್ರನ್ನ ಅವತ್ತು ಆ ಮದುವೆಗೆ ತಗೊ- ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ ಇವತ್ತು ಆಕೆ ಬಂದಿದ್ದಾಳೆ. ಆ, ಬಹಳ ಖುಷಿ ಆಗುತ್ತೆ. ಎಷ್ಟೋ ಜನ ಆ, ಪರೀಕ್ಷೆ ಅಂತ ತಕ್ಷಣ ಮದುವೆ ಅನ್ನೋ ಕಾರಣಕ್ಕೋಸ್ಕರ ಎಷ್ಟೋ ದಿನದ್ದಾಗ್ಲೂ ಕೂಡ ಪರೀಕ್ಷೆಗೆ ಬಿಟ್ಬಿಟ್ಟು ಮದುವೆಗೆ ಒತ್ತು ಕೊಡ್ತಾರೆ. ಅಂತಹ ದಿನಗಳಲ್ಲಿ ತನ್ನ ಮಗಳ ವಿದ್ಯಾಭ್ಯಾಸ ಮುಖ್ಯ, ಆ, ಶಿಕ್ಷಣದಿಂದ ಅವಳಿಗೆ ಎಲ್ಲವೂ ಸಾಧ್ಯ ಆಗುತ್ತೆ, ಆ ಭವಿಷ್ಯ ಉತ್ತಮವಾಗಿರುತ್ತೆ ಅನ್ನಕ್ಕಂಥ ಕಾಳಜಿ ಇಟ್ಕೊಂಡು ಯೂನಸ್ ಅವರು ಇವತ್ತು ಅವ್ರ ಮಗಳನ್ನ ಇದೇ ದಿನ ಪರೀಕ್ಷೆ ಇರ್ತಕ್ಕಂಥ ಸಮಯದಲ್ಲಿ ಇದೇ ಇನ್ನೊಂದು ಗಂಟೆ ಎರಡು ಗಂಟೆ ಅವಳು ಮತ್ತೆ ಆ ಮದುವೆ ಮಂಟಪಕ್ಕೆ ಹೋಗ್ಬೇಕಾಗುತ್ತೆ ಅಥವಾ ಅಲ್ಲಿ ಅವ್ರು ಭಾಗವಹಿಸಬೇಕಾಗುತ್ತೆ. ಇಂಥ ಸಮಯದಲ್ಲಿ ಬಂದು ಅವಳು ಪರೀಕ್ಷೆ ಬರೆದ್ರಿಂದ ಎಲ್ಲ ಒಂದ್ ಕಡೆ ಖುಷಿ ಆಗುತ್ತೆ. ಇಂಥ ಪೋಷಕರಿದ್ರೆ ಆ, ಎಲ್ಲ ಒಂದ್ ಕಡೆ ಆ, ಗಂಡ್ಮಕ್ಳೇ ಓದ್ಕೋಬೇಕು ಅನ್ನಕ್ಕಂಥದ್ದು, ಹೆಣ್ಮಕ್ಳು ಇಷ್ಟೇ ಓದ್ಬೇಕು ಅನ್ನಕ್ಕಂಥ ಮನಸ್ಥಿತಿನ ಬಿಟ್ಟು ಇವತ್ತು ಹೆಣ್ಮಕ್ಳು ಸಬಲೀಕರಣ ಆಗ್ಬೇಕು, ಅವ್ರಿಗೂ ಶಿಕ್ಷಣ ಅವಶ್ಯಕತೆ ಇದೆ ಅನ್ನಕ್ಕಂಥ ನಿಟ್ಟಿನಲ್ಲಿ ಆ ಸರ್ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಆ, ಖುಷಿ ಆಗುತ್ತೆ ಇವತ್ತು ಅವ್ರು ಬಂದು ಪರೀಕ್ಷೆ ಬರೀತಾರದು. ಅವರಿಗೆ ಒಳ್ಳೇದಾಗ್ಲಿ, ಅವರ ವೈವಾಹಿಕ ಜೀವನದ ಉತ್ತಮ ಆಗ್ಲಿ, ಭಗವಂತ ಅವರಿಗೆ ತುಂಬಾ ವಿಶೇಷವಾಗಿರ್ತಕ್ಕಂಥ ರೀತಿ ಕರುಣಿಸ್ಲಿ ಅಂತೇಳಿ ನಾವಾದ್ರೂ ಕೂಡ ನಮ್ಮ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಎಲ್ಲ ನಮ್ಮ ಕಾಲೇಜಿನ ಉಪನ್ಯಾಸಕ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ಅಲ್ಫಿಯಾಗಿ ಖಂಡಿತ ಮುಂದಿನ ದಿನಗಳಲ್ಲಿ ಅಲ್ಲಾನ ಕರುಣೆ ಲಭಿಸ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆ, ಕೇಳ್ಕೊಂತಾ ಇದ್ದೀನಿ ಸರ್. ಧನ್ಯವಾದ.